Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮಂಡೇ ವ್ಲಾಗ್, ಜೊತೆಗೆ ಹಾಗೆ ಅಮಾವಾಸ್ಯೆನೂ ಇದೆ. ಶ್ರಾವಣ ಮುಗಿಯುವಂಥ ದಿನ ಇದು, ಅಮಾವಾಸ್ಯೆ ಇದೆ. ಇನ್ನು ಬೇಗ ಪೂಜೆ ಮಾಡೋಣ ಅಂದರೆ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಸ್ವಲ್ಪ ಬೇಗ ಪೂಜೆ ಮಾಡೋದಕ್ಕೆ ನಂಗೆ ಇಷ್ಟ ಆಗುತ್ತೆ ಅಂತ ತುಂಬ ವೀಡಿಯೋಸ್ಗಳಲ್ಲಿ ಹೇಳಿದ್ದೀನಲ್ವ, ಹಾಗಾಗಿ ಬೇಗ ಪೂಜೆ ಮಾಡಿ ಮುಗಿಸ್ಬಿಡೋಣ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕ್ತಾ ಕೂತಿದ್ದೀನಿ. ಇನ್ನಿವತ್ತು ಕೂಡ ನಾಲ್ಕೂವರೆಗೆ ಎದ್ದಿದ್ದೆ. ಇತ್ತೀಚೆಗೆ ನಾಲ್ಕೂವರೆಗೆ ಏಳೋದೇ ಅಭ್ಯಾಸ ಆಗಿಬಿಡ್ತಿದೆ, ಅಂದರೆ ಕ್ಲಾಸ್ಗೆ ಹೋಗೋದ್ರಿಂದ ಲೇಟಾಗಿಬಿಡುತ್ತೇನೋ ಲೇಟಾಗಿಬಿಡುತ್ತೇನೋ ಅಂತ ಹೇಳಿಬಿಟ್ಟು ಬೇಗ ಎದ್ದು ಕೆಲಸ ಮುಗಿಸ್ಕೊಂಡು ಬಿಡೋಣ, ಆಮೇಲೆ ಬೇಕಾದರೆ ರೆಸ್ಟ್ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಆದಷ್ಟು ಬೇಗನೆ ಎದ್ದು ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಹೇಗೆ ಗೊತ್ತಾ, ಇವಾಗ ಹೇಳ್ತೀನಿ ತುಂಬ ಬೇಗ ಕೆಲಸ ಮುಗ್ದೋಗ್ಬಿಡುತ್ತೆ. ಸ್ವಲ್ಪ ಅಯ್ಯೋ ಬೇಗ ಮುಗೀತಲ್ಲ, ಸ್ವಲ್ಪ ಲೇಟಾದರೂ ಪರವಾಗಿಲ್ಲ, ಲೇಟಾಗಿ ಎದ್ದು ಕೆಲಸ ಮಾಡ್ಕೊಳ್ಳೋಣ ಅಂತ ಮಾಡೋದಕ್ಕೆ ಅಂತ ಹೋದರೆ ಪೂರ್ತಿನೇ ಲೇಟಾಗಿಬಿಟ್ಟಿರುತ್ತೆ ಅಲ್ಲಿ. ಅದಕ್ಕೋಸ್ಕರ ನಾನು ಆದಷ್ಟು ಆದ್ರಾಗಲಿ ಆಮೇಲೆ ನಿದ್ರೆ ಅಂದರೆ ರೆಸ್ಟ್ ಮಾಡ್ಕೊಂಡ್ರೆ ಆಯಿತು, ಎಲ್ಲ ಕೆಲಸ ಮುಗಿಸಿ ಪೂಜೆ ಮುಗಿದ್ಮೇಲೆ ಅಂತ ಹೇಳಿಬಿಟ್ಟು ಬೇಗ ಎದ್ದು ಕೆಲಸನ ಮುಗಿಸ್ಕೊತೀನಿ. ಇನ್ನು ಇವತ್ತು ಮೂರರಿಂದ ಎರಡು ಚುಕ್ಕಿನ ಇಟ್ಟು ರಂಗೋಲಿನ ಹಾಕ್ತಾಯಿದ್ದೆ. ತೀರಾ ಪುಟ್ಟದಾಗೆ ಹಾಕೋಣ ಅಂತ ಶುರು ಮಾಡಿದೆ, ಆದರೆ ಅದೇನು ಅದು ಪುಟ್ಟದಾಗ ಆಯಿತು ರಂಗೋಲಿ ಅಂತ ಅನಿಸ್ಲಿಲ್ಲ. ಲಾಸ್ಟಲ್ಲಿ ನಿಮಗೆ ಗೊತ್ತಾಗುತ್ತಲ್ವ ಹೇಗೆ ಎಷ್ಟು ದೊಡ್ಡದಾಗಿದೆ ಅಂತ ನೋಡೋರಂತೆ. ಇನ್ನು ಆ ರಂಗೋಲಿನ ಹಾಕ್ತಾಯಿದ್ದೆ. ಕಲರೇನು ಫಿಲ್ ಮಾಡೋದಿಲ್ಲ, ಆದಷ್ಟು ಬೇಗ ರಂಗೋಲಿನ ಹಾಕೋಗ್ಬೋದು. ಇನ್ನು ಬ್ರೇಕ್ಫಾಸ್ಟಿಗೆ ಇವತ್ತು ಹಿಂದಿನ ದಿನ ಸಂಡೇ ಇತ್ತಲ್ವ, ದೋಸೆ ಏನೋ ದೋಸೆಗೆ ಹಾಕೋಣ ಅಂತ ಅಂದ್ಕೊಂಡೆ. ಬಟ್ ಆದರೆ ಇನ್ನೊಂದು ಗೊತ್ತಿದೆಯೋ ಗೊತ್ತಿಲ್ವೋ, ತುಂಬ ಜನಕ್ಕೆ ಗೊತ್ತಿರುತ್ತೆ ಇದು. ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ನಾವು ದೋಸೆ ಕಲ್ಲು ರೊಟ್ಟಿ ಕಲ್ಲು ಯಾವುದನ್ನು ಇಟ್ಟು ಕಾಯೋದಕ್ಕೆ ಇಡಬಾರ್ದು ಒಲೆ ಮೇಲೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ದೋಸೆ ಇಡ್ಲಿನ ಅಮಾವಾಸ್ಯೆ ಹುಣ್ಣಿಮೆ ಇಡ್ಲಿ ಅಲ್ಲ, ದೋಸೆನ ರೊಟ್ಟಿನ ಆದಷ್ಟು ಅಮಾವಾಸ್ಯೆ ಹುಣ್ಣಿಮೆನಲ್ಲಿ ಮಾಡೋದನ್ನು ಅವಾಯ್ಡ್ ಮಾಡ್ತೀನಿ ನಾನು. ಹಾಗಾಗಿ ಇವತ್ತು ಪುಳಿಯೋಗರೆನೇ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೆ. ಅಂದರೆ ಇತ್ತೀಚೆಗೆ ನಮ್ಮನೇಲಿ ಎಲ್ರಿಗೂ, ನಮ್ಮನೇಲಿ ಎಲ್ರಿಗೂ ಅಲ್ಲ, ಸಂತಗೊಬ್ರಿಗೆ ಬಿಟ್ಟು ನಮ್ಮೆಲ್ರಿಗೂ ಟೊಮೆಟೊ ಪುಳಿಯೋಗರೆ ಇಷ್ಟ ಆಗ್ತಿದೆ. ಹಾಗಾಗಿ ಅದೇ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ರಂಗೋಲಿ ಹಾಕಿ ಮುಗಿಸ್ಬಿಡೋಣ ಅಂತ ರಂಗೋಲಿ ಹಾಕ್ತಾಯಿದ್ದೆ. ಫೈನಲಿ ರಂಗೋಲಿ ಹೀಗೆ ಕಾಣಿಸ್ತಿದೆ. ಹೇಗೆ ಕಾಣಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದಮೇಲೆ ಇನ್ನೂ ಒಂದಷ್ಟು ಟೈಮ್ ಇತ್ತು ಅಂತ ಹೇಳಿಬಿಟ್ಟು ಮನೆ ಕಸ ಗುಡಿಸಿ ಮನೆ ಒರೆಸಿ ಮುಗಿಸಿ ನಾನು ಕೂಡ ಸ್ನಾನ ಮುಗಿಸ್ಕೊಂಡು ಬಂದು ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತಾಯಿದ್ದೆ.
ಎಲ್ಲ ಕೆಲಸನೂ ಮುಗಿಸಿದ್ದಾಯಿತು, ಮುಗಿಸಿ ಕ್ಲೀನ್ ಮಾಡಿದ್ದಾಗಿದೆ. ಆದರೆ ದೇವ್ರ ದೀಪ ಹಚ್ಚಬೇಕು. ಹಚ್ಚೋದಕ್ಕೆ ಅಂತ ದೇವ್ರ ದೀಪ ಹಚ್ಚೋದಕ್ಕೆ ಹೂವು ಖಾಲಿಯಾಗಿದೆ, ಹೂವು ಇಲ್ಲ. ಇಲ್ಲೇ ಹತ್ರದಲ್ಲಿ ಒಂದು ಅಂಗಡಿ ಇತ್ತು, ಅಲ್ಲೋದೆ. ಬಟ್ ಆದರೆ ಅಲ್ಲೂ ಕೂಡ ಹೂವು ಚೆನ್ನಾಗಿರೋದಿಲ್ಲ. ನಮ್ಮ ಸಾನು ಏನೋ ಅಲ್ಲಿ ರೆಡಿಯಾಗಿ ಕೂತಿದ್ದಾಳೆ. ಸಂತುನ ಎಪ್ಸಿ ಕಳಿಸ್ಬೇಕು ಹೂವು ತರೋದಕ್ಕೆ. ಆದರೆ ಸಂತು ಇವಾಗ ಎದ್ದು ಹೋಗೋದಿಲ್ಲ, ಒಂದೇ ಸರಿ ಕನುಷಿನ ಬಿಡಬೇಕಾದ್ರೇ ತಂದ್ಕೊಡ್ತೀನಿ ಅಂತಾರೆ. ಅದಕ್ಕೋಸ್ಕರ ನಾನೇ ಸುಮ್ಮನೆ ಇದ್ದೀನಿ. ಎದ್ದು ಅವಳನ್ನ ಬಿಡೋದಕ್ಕೆ ಹೋದಾಗಲೇ ತೊಗೊಂಡು ಬರಲಿ ಅಂತ ಹೇಳಿಬಿಟ್ಟು ಆವಾಗಲೇ ದೀಪ ಹಚ್ಚಿದ್ರಾಯ್ತು ಅಂತ ಹೇಳಿ ನೋಡೋಣ. ನಂದು ಎಲ್ಲ ಕೆಲಸ ಮುಗ್ದಿದೆ. ಕನುಷಿನ ಬಿಡೋದಕ್ಕೆ ನಾನು ಹೋಗಿ ಜೊತೆಗೇ ಹಬ್ಬಕ್ಕೂ ಸೇರಿಸಿ ಹೂವು ತಂದು ಇಟ್ಕೊಂಡ್ಬಿಟ್ರೆ ಬೆಟರ್ ಆಪ್ಷನ್. ಇವಾಗ ಚೆನ್ನಾಗಿರೋ ಫ್ರೆಶ್ ಆಗಿರೋ ಹೂವನ್ನ, ಹಾಗಾಗಿ ಜೊತೆಗೆ ಹೋಗಿ ತೊಗೊಂಡು ಬರ್ತೀನಿ.
ಸಾನನ್ನು ಕಳಿಸಿ ಕನುಷನ ಎಬ್ಬಿಸಿ ಸ್ನಾನ ಮಾಡಿಸಿದೆ. ಅವಳು ಹಿಂದಿನ ದಿನವೂ ಸ್ನಾನ ಮಾಡಿದ್ಲು. ನಾನು ಟೈಲರಿಂಗ್ ಕ್ಲಾಸ್ ಹತ್ರ ಹೋಗಿ ಬರೋದ್ರೊಳಗೆ ಅವಳೇ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟಿದ್ಲು, ಆಯಿಲೇ ಹೋಗಿರಲಿಲ್ಲ. ಅದಕ್ಕೋಸ್ಕರ ಇವತ್ತು ಕೂಡ ಬೆಳಗ್ಗೆ ಎಬ್ಬಿಸಿ ಅವಳಿಗೆ ಸ್ನಾನ ಮಾಡಿಸಿದೆ.
ನಮ್ಮ ಕನುಷಿದು ಕೋಳಿ ಜುಟ್ಟುಗಳು ಚೆನ್ನಾಗಿ ಕಾಣಿಸ್ತಾ ಇತ್ತು. ಪುಣ್ಯಕ್ಕೆ ಎರಡು ಜುಟ್ಟು ಹಾಕಷ್ಟಾದರೂ ಬೆಳೀತು ಹಿಂಗೋ. ಇಲ್ಲೆಲ್ಲ ಬಿಟ್ಟೋಗ್ತಿತ್ತು ಅಲ್ವಾ ಕನು? ನೋಡ್ಕೊಂತಾಳ ಅವಳೆ ಸುಂದ್ರಿ. ಏನಂಗೆ ನೋಡ್ತಾ ಇದೀಯ ಅಲ್ಲಿ? ನಿನ್ನೇನೆ ನೋಡ್ಕೊತಾ ಇದೀಯಾ?
ಅವಳನ್ನ ರೆಡಿ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಏನು ಮುಗಿಸಿ ಸ್ಕೂಲ್ ಹತ್ರ ಬಿಟ್ಟು ಹೋಗೋಣ ಅಂತ ಹೇಳಿ ಬಂದ್ವಿ. ಅಂದರೆ ನನಗೂ ಎಲ್ಲ ಕೆಲಸ ಮುಗ್ದಿತ್ತು, ಹಾಲ್ನವರು ಕೂಡ ಬಂದು ಹೋಗಿದ್ರು. ಅದಕ್ಕೋಸ್ಕರ ಇನ್ನು ನಮ್ಮ ಕನುಷಿಗೆ ನಾನು ಸಂತು ಇಬ್ಬರು ಜೊತೆಗೆ ಹೋಗಿ ಬಿಟ್ಬಿಟ್ರೆ ಒಳಗೊಳಗೆ ನಗ್ತಾ ಇರ್ತಾಳೆ, ಫುಲ್ ಖುಷಿ ಆಗಿಬಿಟ್ಟಿರ್ತಾಳೆ. ಇನ್ನು ತಿರುಗಿ ನೋಡೋದಕ್ಕೂ ರೆಡಿ ಇಲ್ದಂಗೆ ಹೋದ್ಲು ಅಂದರೆ ತೀರಾ ಟೈಮ್ ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಹೋದ್ಲು ಅವಳು. ಇನ್ನು ಅದಾದಮೇಲೆ ಹೂವು ತಗೊಳ್ಳೋಣ ಅಂತ ಹೇಳಿ ಬಂದ್ವಿ. ಅಂದರೆ ಯೂಶ್ವಲಿ ಸಂತೋದ್ರನ್ನೇ ತರಿಸ್ತೀನಿ, ಅಂದರೆ ಹಬ್ಬನೂ ಇತ್ತಲ್ವ ನೋಡಿ. ಇಲ್ಲಿ ಆಲ್ರೆಡಿ ನಾನು ಎಲ್ಲದನ್ನು ತೆಗೆದಿಟ್ಕೊಂಡು ಬಿಟ್ಟಿದ್ದೀನಿ. ತೆಗೆದಿಟ್ಕೊಂಡು ಕವರಲ್ಲಿ ಪ್ಯಾಕ್ ಮಾಡಿಸಿ ಅದಾದಮೇಲೆ ವೀಡಿಯೋ ಮಾಡ್ತಾಯಿದ್ದೀನಿ. ಒಂದು ಕೆ ಜಿ ತೊಗೊಂಡಿದ್ದೆ. ಇನ್ನು ಹಬ್ಬದ ಹತ್ರ ಬಂತಲ್ವ, ಇನ್ನು ಪದೇ ಪದೇ ಬರೋದಿಲ್ಲ. ಸಂತು ತರೋದಕ್ಕೆ ಹೇಳಿದ್ರೆ ಏನು ಮಾಡ್ತಾರೆ ಗೊತ್ತಾ, ನೀಟಾಗಿರೋದು ತರೋದಿಲ್ಲ ಅವ್ರು, ಸ್ವಲ್ಪ ತಂದುಬಿಡ್ತಾರೆ, ಅದು ಇನ್ನು ಒಂದಷ್ಟು ಹಾಳಾಗೇ ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಯಾವಾಗಲೂ ನಾನು ಇಲ್ಲಿ ತಗೊತೀನಿ ಅಂತ ಹೇಳ್ತೀನಿ. ಅಂದರೆ ಪೊಲೀಸ್ ಸ್ಟೇಷನ್ ರೋಡಲ್ಲಿ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಬರುತ್ತೆ, ಅದ್ರ ಆಪೋಸಿಟ್ ಬರುತ್ತೆ ಇದು ಅಂಗಡಿ. ನಂಗೆ ಇವ್ರ ಹತ್ರ ತೊಗೊಳೋದು ಖುಷಿ ಅಂತ ಮುಂಚೆನೂ ಹೇಳಿದ್ದೀನಿ, ಅದಕ್ಕೋಸ್ಕರನೇ ಇವ್ರ ಹತ್ರನೇ ಬಂದು ತಗೊತೀನಿ. ಆರ್ ಆರ್ ನಗರದಲ್ಲಿದ್ದರೆ ಹೋಗಿ ತಗೊಳ್ಳಿ, ಖುಷಿಯಿಂದ ನಗ್ನಗ್ತಾ ಕೊಡ್ತಾರೆ ಗಂಡ ಹೆಂಡ್ತೀರು ಇಬ್ಬರೂ ಕೂಡ. ನಂಗೆ ಅದೇ ಖುಷಿ ಅವ್ರ ಹತ್ರ ಹೂವು ತಗೊಳ್ಳೋದಕ್ಕೆ. ನಗ್ನಗ್ತಾ ಕೊಟ್ಟರೆ ಅವ್ರು ಸ್ವಲ್ಪ ಎಕ್ಸ್ಟ್ರಾ ಕೇಳಿದ್ರು ಕೊಡ್ತಾ ಇರ್ಬೋದು. ಇನ್ನು ಮನೆಗೆ ಬಂದು ನಾನು ಕೂಡ ಪೂಜೆ ಮಾಡಿ ಮುಗಿಸ್ದೆ. ಪೂಜೆ ಮಾಡಿ ಇವತ್ತು ಅದೇ ಅಮಾವಾಸ್ಯೆ ಅಂತ ಹೇಳಿದೆ ಅಲ್ವಾ, ಸಾಂಬ್ರಾಣಿ ಹೊಗೆನೂ ಕೂಡ ಮನೆಗೆಲ್ಲ ಹಾಕಿದ್ದೆ. ಹಾಕಿ ತೆಗೆದು ಇಟ್ಟೆ. ಇನ್ನು ಟೈಮು ಒಂಬತ್ತು ಇಪ್ಪತ್ತಾಗಿತ್ತು ಇಷ್ಟೊತ್ತಿಗೆ ಪೂಜೆ ಮಾಡಿ ಮುಗಿಸಿದ್ದು. ಹಬ್ಬ ಹೂವು ಇದ್ದಿದ್ರೆ ಬೇಗ ಆಗೋಗ್ತಿತ್ತು, ಬಟ್ ಪರವಾಗಿಲ್ಲ, ಬೇಗನೆ ಆಗಿದೆ ಅಂತ ಏನು ತೀರಾ ಲೇಟಾಗಿ ಕೆಲಸ ಆಗಿಲ್ಲ ಅನಿಸ್ತು. ಇನ್ನು ಪೂಜೆ ಎಲ್ಲ ಮಾಡಿ ಮುಗಿಸಿ ನಾನು ಸ್ವಲ್ಪ ಹೊತ್ತು ಹಾಗೆ ಕೂತಿದ್ದೆ.
ಬ್ರೇಕ್ಫಾಸ್ಟ್ ಮುಗಿಸಿ ಸ್ವಲ್ಪ ಹೊತ್ತು ಈಗ ರೆಸ್ಟ್ ಮಾಡಿದೆ, ಬೇಗನೆ ಆಯಿತು. ಆದಷ್ಟು ಬೇಗ ಈ ರೀತಿ ಆಗಿಬಿಟ್ರೆ ನನಗೂ ಕ್ಲಾಸ್ಗೆ ಹೋಗೋದ್ರೊಳಗೆ ಒಂದಷ್ಟೊತ್ತು ರೆಸ್ಟ್ ಸಿಕ್ತಾಗುತ್ತೆ. ಹಾಗೆ ಇವತ್ತು ರೆಸ್ಟ್ ಆಯಿತು. ಇವತ್ತು ಕೂಡ ಇವಾಗ ಕ್ಲಾಸ್ಗೆ ಹೊರಡ್ತಾ ಇದ್ದೀನಿ. ಟೈಮ್ ಆಲ್ರೆಡಿ ಹನ್ನೊಂದು ನಲ್ವತ್ತಾಗಿದೆ. ಅಂದರೆ ಇನ್ನೂ ಬೇಗ ಹೋಗಬೇಕಿತ್ತು, ನಾನೇ ಸ್ವಲ್ಪ ಲೇಟಾಗಿ ಹೋಗ್ತಾ ಇದ್ದೀನಿ. ಅಂದರೆ ಅವ್ರು ಸ್ವಲ್ಪ ಲೇಟಾಗಿ ಬರ್ತಾರೆ ಕೆಲವೊಮ್ಮೆ,
ಹಾಗಾಗಿ ನಾನು ಲೇಟಾಗೋದ್ರೆ ಪರವಾಗಿಲ್ಲ, ಯಾಕೆಂದರೆ ಅವ್ರು ಲೇಟಾಗಿ ಬಂದರೂ ತೊಂದರೆ ಇಲ್ಲ, ನಮ್ಮನ್ನ ಬೇಗನೆ ಕಳಿಸಲ್ಲ. ಕ್ಲಾಸ್ ಟೈಮಿಂಗ್ಸ್ ಏನಿದೆ ಅದೇ ಟೈಮಿಂಗ್ಸ್ಗೆ ಹೋಗಿ ಅಂತ ಅನ್ನಲ್ಲ, ಇನ್ನು ಸ್ವಲ್ಪ ಹೊತ್ತು ಕೂತ್ಕೊಂಡು ಏನು ಬೇಕಾದರೂ ಕಲಿಬೋದು. ಹಾಗಾಗಿ ನಾವು ಲೇಟಾಗೇ ಹೋಗ್ತೀವಿ, ಅವರು ಲೇಟಾಗೇ ಬರಲಿ ಅಂತ ಬಿಟ್ಬಿಟ್ಟಿದ್ವಿ. ಇವಾಗ ಹೋಗಿ ಕ್ಲಾಸ್ ಮುಗಿಸ್ಕೊಂಡು ಬರ್ತೀನಿ. ಅಡುಗೆ ಏನೋ ಮಾಡಿಲ್ಲ, ಮಾಡೋ ಮನ್ಸು ಬರಲಿಲ್ಲ, ರೆಸ್ಟ್ ಮಾಡೋಣ ಅಂತ ರೆಸ್ಟ್ ಮಾಡಿಬಿಟ್ಟೆ ಬೆಳಗ್ಗೆ ಬೇಗ ಇದ್ದಿದ್ದರಿಂದ. ಇನ್ನು ಬರ್ತಾ ಇದ್ದಂಗೆ ಹೊಟ್ಟೆ ಹಶ್ವಾಗ್ತಾ ಇರುತ್ತೆ, ಅವಾಗ ಏನಾಗುತ್ತೋ ಗೊತ್ತಿಲ್ಲ. ಬಂದಮೇಲೆ ಏನಾದರೂ ಮಾಡ್ಕೊಂಡು ತಿಂದ್ರಾಯ್ತು. ಇವಾಗ ಹೋಗಿ ಮುಗಿಸ್ಕೊಂಡು ಬಂದುಬಿಡ್ತೀನಿ. ಇರೋದು ಒಂದೊಂದು ಜವಾಬ್ದಾರಿಗಳು ಒಂಥರ ತಲೆ ಮೇಲೆ ಇದ್ದಂಗೆ, ಓ ಇದು ಮುಗಿದ್ಬಿಡ್ಲಿ ಇದು ಮುಗಿದ್ಬಿಡ್ಲಿ ಅಂತೇಳಿ. ಬಟ್ ಹೊಟ್ಟೆಯ ವಿಚಾರ ಬಂದಾಗ ಬಂದಾಗ ಗೊತ್ತಾಗುತ್ತೆ, ಹಶ್ವು ಬಂದಾಗ ಈಗ ಗೊತ್ತಾಗೋದಿಲ್ಲ, ಹಶ್ವು ಆಗ್ತಿದ್ದಾಗ ಗೊತ್ತಾಗುತ್ತೆ. ಬಟ್ ಇವಾಗ ಹೋಗಿ ಮುಗಿಸ್ಕೊಂಡು ಬಂದುಬಿಡ್ತೀನಿ, ಅದಾದಮೇಲೆ ಬಂದಮೇಲೆ ಮತ್ತೆ ಸಿಗ್ತೀನಿ.
ಇನ್ನು ಕ್ಲಾಸಲ್ಲಿ ಇವತ್ತು ನೆಕ್ ಪ್ಯಾಟ್ರನ್ಸ್ನ ಹೇಳ್ಕೊಡ್ತಾಯಿದ್ರು. ಇನ್ನು ನಮ್ಮ ಜೊತೆಗೆ ಮಾಡೋರು ಪೂರ್ಣಿಮಾ ಅಂತ ಹೇಳಿ ಅವರು ಕಟ್ ಮಾಡಿದರು. ಸುಮ್ಮನೆ ಹಾಗೆ ಕ್ಲಾಪ್ಸ್ ಹಾಕಿದ್ವಿ. ಅಂದರೆ ಎಲ್ಲರೂ ತಮಾಷೆಯಾಗಿ ಮಾತಾಡಿಕೊಂಡು ಒಬ್ಬರು ಕಾಲನ್ನ ಒಬ್ಬರು ಹೇಳ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕಲಿತಾ ಇರ್ತೀವಿ. ಈ ರೀತಿ ಕಲಿಯೋದ್ರಿಂದ ನಮಗೂ ಕಲಿತಾ ಇದ್ದೀವಿ ಅನಿಸ್ತಾ ಇಲ್ಲ, ಖುಷಿಯಿಂದ ಕಲಿತಾ ಇದ್ದೀವಿ ಅಂತ ಅನಿಸ್ತಾ ಇರುತ್ತೆ. ಏನಾದ್ರ ಜೊತೆಗೆ ನೆಕ್ ಅಂದರೆ ಹೇಗೆ ಇದು ಕ್ಯಾನ್ವಾಸ್ನ ಅಟ್ಯಾಚ್ ಮಾಡೋದು ಅನ್ನೋದನ್ನು ಕೂಡ ಇವತ್ತು ಹಾಗೆ ಹೇಳ್ಕೊಡ್ತಾಯಿದ್ರು. ಅದನ್ನು ಕಲ್ತ್ಕೊತಾ ಇದ್ವಿ. ಇನ್ನು ಅದಾದಮೇಲೆ ಸಂತು ಫೋನ್ ಮಾಡಿದ್ರು. ಅಂದರೆ ಇವತ್ತು ಕಾರ್ಗೆ ಅವರು ನಂಬರ್ ಪ್ಲೇಟ್ನ ಚೇಂಜ್ ಮಾಡಿಸ್ತಾಯಿದ್ರು. ಹಾಗಾಗಿ ಬಂದಿದ್ದರು ಅವರು ಮತ್ತು ಅವ್ರ ಜೊತೆ ಕೆಲಸ ಮಾಡೋರು ಇಬ್ಬರೂ. ಕರೆದ್ಬಿಟ್ಟು ಅಡುಗೆ ಮಾಡು ಅಂತ ಹೇಳಿದ್ರು. ಆದರೆ ಅವ್ರ ಜೊತೆ ಇದ್ದವರು, ಏ ಬೇಡ ಹೋಗಿ ಹೊರಗಡೆ ತಿನ್ಕೊಳ್ಳೋಣ, ಅವರೇನೋ ಕ್ಲಾಸಲ್ಲಿದ್ದಾರೆ ಅಂತೀಯ, ಸುಮ್ಮನೆ ಯಾಕೆ ಹಿಂಸೆ ಕೊಡ್ತೀಯ ಅಂತ ಹೇಳಿಬಿಟ್ಟು ಶ್ರೀನಿವಾಸರು ಕರ್ಕೊಂಡು ಹೋದರು. ಇನ್ನು ನಾನು ಅಡುಗೆ ಮಾಡಲಿಲ್ಲ, ಮನೆಗೆ ಬಂದು ಮಲ್ಕೊಂಡೆ.
ಇನ್ನು ನಾನು ಇವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇದು ನೆಕ್ಸ್ಟ್ ಡೇ, ಅಂದರೆ ಮಂಗಳವಾರ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇರೋದು. ನಿನ್ನೆ ಕ್ಲಾಸ್ಗೆ ಹೋಗಿದ್ದು ಬಂದಮೇಲೆ ನಂಗೆ ವೀಡಿಯೋನ ಕಂಟಿನ್ಯೂ ಮಾಡೋದಕ್ಕಾಗಲಿಲ್ಲ, ಬೆಳಗ್ಗೆ ಬೇಗ ಇದ್ದಿದ್ದರಿಂದ. ಏನಿಲ್ಲ, ನಿದ್ರೆನೂ ಏನು ಮಾಡಲಿಲ್ಲ, ಬಟ್ ಆದರೆ ಏನೋ ಒಂಥರ ಮೈಕೈ ಎಲ್ಲ ನೋವು ಅನಿಸ್ತಿತ್ತು, ಅದಕ್ಕೋಸ್ಕರ ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಬಂದು ಇದು ಮಂಗಳವಾರ ಸಂಜೆ ಐದು ಗಂಟೆ ಆಗಿದೆ, ಈವ್ನಿಂಗ್ ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಸಂತು ಮತ್ತು ಸಾನು ಇಬ್ಬರು ಇಲ್ಲಿ ಒಬ್ಬೊಬ್ಬರು ಒಂದೊಂದು ಫೋನ್ ಇಟ್ಕೊಂಡು ಕೂತವ್ರೆ. ನಮ್ಮ ಸಂತು ಇನ್ನೊಂದು ವಿಚಾರ ಅಂದರೆ ಹೊಸ ಫೋನ್ ತಗೊಂಡಿದ್ದಾರೆ ಅಲ್ವಾ ಸಂತು?
ಹ್ಞೂ.
ನಾಲ್ಕು ವರ್ಷ ಆಗಿತ್ತು ಫೋನ್ ತಗೊಂಡು, ತಗೊಂಡಿರಲಿಲ್ಲ. ಇನ್ನು ಇವಾಗ ಹೊಸ ಫೋನ್ ನಿನ್ನೆ ತಗೊಂಡು ಬಂದಿದ್ದು. ಇಲ್ಲಿ ಯಾವ್ದ್ರಿ ಇದು? Redmi
Note three thirteen pro.
Redmi Note
Thirteen pro max.
thirteen pro max ಅಂತ. ಏನು ಐಫೋನ್ ಥರ ಹೇಳ್ತಾ ಇದ್ದೀರ ಅವಳೆ?
ಹ್ಞೂ.
ಮೆಸೇಜ್ ಮಾಡ್ಸವನಿಗೆ ಹೋದಾನೆ.
ನಿನ್ನೆ ಹೊಸ ಫೋನನ್ನು ತಗೊಂಡು ಬಂದರು. ಅಂದರೆ ಅವರು ಫೋನ್ ತಗೊಂಡು ನಾಲ್ಕು ವರ್ಷ ಆಗಿತ್ತು.
Thirty three thousand.
ನನಗೆ ಫೋನ್ ಕೊಡಿಸಿದ್ರು, ಅವ್ರು ಫೋನ್ ತಗೊಂಡಿರಲಿಲ್ಲ. ಸಂತು ದಿನ ನನ್ನ ನನ್ನವರು ನೋಡು, ನಿನಗೆ ನಲ್ವತ್ತು ಸಾವಿರ ರೂಪಾಯಿ ಫೋನ್ ಕೊಡಿಸಿದ್ದೀನಿ, ನಾನು ಡಬ್ಬ ಫೋನ್ ಇಟ್ಕೊಂಡು ಓಡಾಡ್ತಾ ಇದ್ದೀನಿ ಅಂತ ಈ ಫೋನ್ನ ತೋರಿಸ್ತಾ ಇರೋರು ಎನಿ ಟೈಮ್. ಅದು ಒಂದು ದೂರಿಂದ ನಾನು ದೂರ ಆಗಬೇಕಾಗಿತ್ತು, ಯಾಕೆ ದೂರ ಆಗಬೇಕಾಗಿತ್ತು.
ಏಯ್, ಆಫ್ ಮಾಡ. ಯಾಕೆ ಆಫ್ ಮಾಡಿದ್ಯಾ?
ಸೊ ಹಾಗಾಗಿ ನಿನ್ನೆ ಫೋನ್ ತಂದರು. ಅವ್ರು ಖುಷಿ ಆದ್ರೋ ಇಲ್ವೋ ಗೊತ್ತಿಲ್ಲ ಫೋನ್ ತಗೊಂಡಿರೋದಕ್ಕೆ, ನಾವು ಫುಲ್ ಖುಷಿ ಆಗ್ಬಿಟ್ಟಿದ್ವಿ ಅಲ್ವಾ ಸಾನು? ನಮ್ಮ ಸಾನುಗೆ ಹಳೆ ಫೋನ್ ಸಿಕ್ತು ಅಂತ ಖುಷಿ, ನನಗೆ ಆ ದೂರಿಂದ ದೂರ ಆದೆ ಅಂತ ಖುಷಿ.
ಯಾವ ಖುಷಿ? ಒಂದ್ ಒಂದ್ ಸ್ನ್ಯಾಪ್ ಚಾಟ್ ಓಪನ್ ಮಾಡಕ್ ಬಿಡ್ತಾರೆ ನೀವು ಇದರಲ್ಲಿ.
ಹ್ಞೂ ನಾನು ಬಿಡಲ್ಲ, ಓ
ಮತ್ತೆ ಇನ್ಯಾವ ಸುಖಕ್ಕೆ ಫೋನ್ ಅಂತ?
ಬೇಡ ಬಿಡು, ಕೊಟ್ಬಿಡು ವಾಪಸ್ ಅಪ್ಪನಿಗೆ. ನಾನು ನಂದಾಳಾದಾಗ ನಾನು ಹಾಕಂತೀನಿ.
ಫೋನ್ ನಂಬರ್ ಹಾಕ್ತೀರಾ ನೀವು ಅದಕ್ಕೆ?
ಫೋನ್ ನಂಬರ್ ಹಾಕ್ಕೊಡ್ತಿದ್ರು
ಹಾಕ್ತೀನಿ ನನ್ನ ಅದು ಸಿಮ್ಮು ಬಿ ಎಸ್ ಎನ್ ಎಲ್ ತೆಗೆದು. ಏನೋ ಅದೇನೆ ಹೊಸ್ದಾಗಿ ಫೋನ್ ತೊಗೊಂಡು ಬಂದವ್ರೆ, ಫುಲ್ ಖುಷಿಯಾಗ್ಬಿಟ್ಟೈತೆ. ನನಗೂ ಖುಷಿಯಾಗೈತೆ, ಎಲ್ರಿಗೂ ಖುಷಿಯಾಗಿದೆ. ಇನ್ನು ನನಗೆ ಹೇಳ್ದಾಗೆ ವೀಡಿಯೋ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಇನ್ನೇಂತ್ಕೋ ಅಂತ ತೆಗೆಸ್ಕೊಂಡಿಲ್ಲ. ಸಂತು ಆ ನಾ ತಗೊಂಡಾದ್ಮೇಲೆ ನನಗೆ ಫೋನ್ ಕೊಡಿಸಿದ್ರು. ಅದಾದಮೇಲೆ ಮತ್ತೆ ವೀಡಿಯೋಗೆ ಅಂತ ಹೇಳ್ಬಿಟ್ಟು ಹೊಸ ಫೋನ್ ತೊಗೊಂಡು ನಾನು ಯೂಟ್ಯೂಬ್ನ ತೊದ್ಲುತೈತೆ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದಂಥದ್ದು. ನಲ್ವತ್ತು ಸಾವಿರ ಕೊಟ್ಟು ಕೊಡಿಸಿದ್ರು, ಅವ್ರು ತಗೊಂಡಿರಲಿಲ್ಲ ಅಲ್ವಾ. ಸೊ ಹಾಗಾಗಿ ರೇಗಿಸ್ತಾಯಿದ್ರು ಯಾವಾಗ್ಲೂ. ಬಟ್ ಇವಾಗ ಅವರು ಕೂಡ ಇಲ್ಲಿ ಹಾಲು ಕಾಯೋದಕ್ಕೆ ಇಟ್ಬಿಟ್ಟು ಹೋಗಿ ನಾನು ಅಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಇನ್ನು ಹಾಲು ಬಿಸಿ ಆಗೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಇವತ್ತೊಂದು ರೆಸಿಪಿ ಮಾಡೋಣ ಅಂತ ಹೇಳ್ಬಿಟ್ಟು ತೋರಿಸೋಣ ಅಂದ್ಬಿಟ್ಟು ಹಾಲ ಕಾಯೋದಕ್ಕೆ ಇಟ್ಟಿದ್ದೀನಿ. ಅಂದರೆ ಇನ್ನೊಂದೇನು ಗೊತ್ತಾ, ನೆನ್ನೆ ವ್ಲಾಗ್ ಮಾಡದೇ ಇರೋದಕ್ಕೆ ರೀಸನು ಕೂಡ ರೆಸಿಪಿ ಏನು ಮಾಡಬೇಕು ಅನ್ನೋ ಏನು ಮಾಡಬೇಕು ಅನ್ನೋದೇ ತಲೆಗೆ ಹೊಳಿಲಿಲ್ಲ. ಹಾಗಾಗಿ ವ್ಲಾಗ್ನು ಕೂಡ ಇನ್ನು ಕಂಟಿನ್ಯೂ ಮಾಡಲಿಲ್ಲ. ಬಾಡಿ ಪೇನು ಹೋಯಿತು ಸ್ವಲ್ಪ, ಸೊ ಹಾಗಾಗಿ ಬೇಡ ಅಂತ ಅಂದ್ಕೊಂಡು ಸುಮ್ಮನೆ. ಇನ್ನೊಂದೇನು ಅನ್ಸುತ್ತೆ ಗೊತ್ತಾ, ನನಗೆ ವ್ಲಾಗ್ ಮಾಡಬೇಕಾದ್ರೆ ಒಂದು ಯಾವುದಾದ್ರೂ ರೆಸಿಪಿ ಶೇರ್ ಮಾಡಿದ್ರೆ ಮಾತ್ರನೇ ವ್ಲಾಗ್ ಮಾಡೋಣ ಅನ್ಸುತ್ತೆ. ನನ್ನ ವ್ಲಾಗಲ್ಲಿ ಆಲ್ಮೋಸ್ಟ್ ನೀವೆಲ್ಲ ರೆಸಿಪಿ ಇಷ್ಟಪಟ್ಟೇನೆ ಜಾಸ್ತಿ ವೀಡಿಯೋಸ್ ನೋಡೋದು. ಹಾಗಾಗಿ ನನಗೊಂದು ರೆಸಿಪಿ ಶೇರ್ ಮಾಡಬೇಕು ಅನ್ಸುತ್ತೆ. ಇನ್ನು ಸಿಂಪಲ್ ಆಗಿರೋ ವ್ಲಾ ರೆಸಿಪೀಸ್ ತೋರ್ಸೋದಕ್ಕೂ ಅಷ್ಟು ಇಷ್ಟ ಆಗಲ್ಲ, ಅಷ್ಟು ಇಷ್ಟ ಆಗಲ್ಲ ಅಲ್ಲ, ನಿಮ್ಗೆ ಇಷ್ಟ ಆಗಲ್ಲ, ನಾನೇ ತೋರಿಸ್ಬಿಡ್ತೀನಿ, ನಿಮಗೆ ನೋಡೋದಕ್ಕೆ ಇಷ್ಟ ಆಗಲ್ಲ. ಸೊ ಹಾಗಾಗಿ ಯಾವುದಾದ್ರೂ ರೆಸಿಪಿ ಇದ್ದಾಗ ವ್ಲಾಗ್ ಮಾಡ್ಕೊಂಡ್ರಾಯ್ತು ಅಂತ. ಕೆಲವೊಂದೇನೋ ರೆಸಿಪಿ ನೆನಪಾಗಿಲ್ಲ ಅಂದರೆ ನಾನು ಅವಾಗ ವ್ಲಾಗೇ ಮಾಡಲ್ಲ. ನೀವು ಕೇಳ್ತಿರಲ್ವ ಅಕ್ಕ ಯಾಕೆ ವ್ಲಾಗ್ ಹಾಕಿಲ್ಲ ಅಂತ ಹೇಳ್ಬಿಟ್ಟು, ಅಂಥ ಟೈಮ್ಗಳಲ್ಲಿ ನನಗೆ ರೆಸಿಪಿ ಮೈಂಡಿಗೆ ಮಾಡಿ ಅಡುಗೆ ಮಾಡಿ ಮಾಡಿ ಸ್ವಲ್ಪ ಬೇಜಾರಾದಾಗ ನನಗೂ ಕೂಡ ಅಯ್ಯೋ ಬೇಡ ಸಾಕು ಅನ್ಸ್ಬಿಟ್ಟಾಗ, ಏನು ಮಾಡೋದಕ್ಕಾಗದೇ ಇದ್ದಾಗ, ರೆಸಿಪಿ ತೋರ್ಸೋಕ್ಕಾಗದೇ ಇದ್ದಾಗ ನಾನು ವ್ಲಾಗ್ ಮಾಡೋದಿಲ್ಲ. ಸೊ ಹಾಗಾಗಿ ನಿನ್ನೆ ರೇ ವ್ಲಾಗ್ನ ಆಫ್ ಮಾಡಿದ್ದು, ಅಂದರೆ ಸ್ಟಾಪ್ ಮಾಡಿದ್ದು. ಅದಾದಮೇಲೆ ಇವಾಗ ಕಂಟಿನ್ಯೂ ಮಾಡೋಣ, ರೆಸಿಪಿ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಅಂದರೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಎರಡು ಬೌಲಲ್ಲಿದೆ, ಒಂದೂವರೆ ಲೀಟ್ರಷ್ಟು ಹಾಲಿದೆ. ಇಲ್ಲಿ ಒಂದು ಲೀಟ್ರಷ್ಟಿದೆ, ಅಲ್ಲಿ ಅರ್ಧ ಲೀಟ್ರಷ್ಟಿದೆ, ಎರಡನ್ನೂ ಇಟ್ಟಿದ್ದೀನಿ. ಅಂದರೆ ಇವತ್ತು ಎರಡು ಥರ, ಅಂದರೆ ಮೀನ್ಸ್ ಪನ್ನೀರ್ನ ಮಾಡೋದನ್ನು ತುಂಬ ಜನ ಕೇಳ್ತಾಯಿದ್ರಿ, ಹೇಗೆ ಪನ್ನೀರ್ ಮಾಡ್ಕೊತೀರಾ ಅಂತ ಹೇಳ್ಬಿಟ್ಟು. ನಾನು ಯೂಶ್ವಲಿ ಮನೆಯಲ್ಲೇ ಪನ್ನೀರ್ ಮಾಡ್ತೀನಿ ಅಂತ ತುಂಬ ಸರಿ ಹೇಳಿದ್ದೀನಿ. ಪನ್ನೀರ್ನ ಹೇಗೆ ಮಾಡ್ತೀರಾ ಅಂತ ಕೇಳಿದ್ರಿ. ಆ ಪನ್ನೀರ್ ಮಾಡೋದನ್ನು ತೋರಿಸ್ತೀನಿ. ಪನ್ನೀರ್ ಜೊತೆಗೆ ಇನ್ನೊಂದು ಬಟರ್ ಪನ್ನೀರ್ ಮಸಾಲ ಮಾಡೋದು ತೋರಿಸಿ ಯಾಕೆ ಅಂತ ಹೇಳಿ ಕೇಳಿದ್ರಿ. ಸೊ ಹಾಗಾಗಿ ಬಟರ್ ಪನ್ನೀರ್ ಮಸಾಲ ಮಾಡೋ ಅಂಥದ್ದನ್ನು ಕೂಡ ಇವತ್ತು ಶೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಬನ್ನಿ ಅದನ್ನು ಪನ್ನೀರ್ನ ರೆಡಿ ಮಾಡ್ಕೊಂಡು ಬಿಡೋಣ. ಅದು ಹೇಗೆ ಮಾಡೋದು ಅಂತ ಫಸ್ಟಿಗೆ ನೋಡೋಣ ಅಂತೆ.
ಹಾಲು ಕೂಡ ಇವಾಗ ಕಾದಿದೆ, ಉಕ್ಕು ಬರ್ತಾ ಇದೆ. ಅದು ಜಾಸ್ತಿ ಹೊತ್ತು ಅದನ್ನು ಕುದಿಸೋದಕ್ಕೆ ಹೋಗಬಾರ್ದು. ಈ ರೀತಿ ಉಕ್ಕು ಬಂದಾಗ ಮಿಕ್ಸ್ ಮಾಡಿಬಿಡಬೇಕು. ಅಂದರೆ ಕೆನೆ ಕಟ್ಸೋದಕ್ಕೆ ಹೋಗಬಾರ್ದು. ಕೆನೆ ಕಟ್ಟು ಅದು ತೆಗೆದ್ರೆ ಪನ್ನೀರ್ ಟೇಸ್ಟ್ ಚೆನ್ನಾಗಿರಲ್ಲ. ಹಾಗೆ ಕೆನೆ ಕಟ್ಟಿದ್ದು ಕೂಡ ಪನ್ನೀರಲ್ಲಿದ್ದರೂ ಕೂಡ ಟೇಸ್ಟ್ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಅದನ್ನು ಮಿಕ್ಸ್ ಮಾಡಿ ಹಾಗೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇನ್ನು ಹಾಫ್ ಲೀಟರ್ ಏನು ಸಪ್ರೇಟ್ ಕುದಿಯೋದಕ್ಕೆ ಇಟ್ಟಿದ್ದೆ ನಾನು, ಅದನ್ನು ಕೂಡ ತೆಗೆದು ಇದ್ರ ಜೊತೆನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ಮಿಕ್ಸ್ ಮಾಡ್ತಿದ್ದಾಗ ಹೀಗೇ ಇದಕ್ಕೆ ನಾನು ಕಾಲು ಗ್ಲಾಸಷ್ಟು ವಿನಿಗರ್ನ ಹಾಕ್ಕೊತಾ ಇದ್ದೀನಿ. ವಿನಿಗರ್ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ಲೆಮನ್ ಜ್ಯೂಸ್ ಬೇಕಿದ್ದರೂ ಹಾಕ್ಕೊಳ್ಬೋದು. ಇನ್ನು ಹಾಕಿದ್ಮೇಲೆ ವಿನಿಗರ್ನ ಹಾಗೆ ಮಿಕ್ಸ್ ಮಾಡ್ತಾ ಕುದಿಸ್ಕೊಳ್ಬೇಕು. ಆಫ್ ಮಾಡೋದಕ್ಕೆ ಹೋಗಬಾರ್ದು, ಫ್ಲೇಮ್ನ ಆನಲ್ಲೇ ಇರಬೇಕು. ಪನ್ನೀರ್ ಕಂಪ್ಲೀಟಾಗಿ ಆಗೋವರೆಗೂ ಫ್ಲೇಮ್ನ ಆಫ್ ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಇವಾಗ ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನು ಚೆನ್ನಾಗಿ. ನೋಡಿ ಇವಾಗ ಪನ್ನೀರ್ ರೆಡಿ ಆಗ್ತಾಯಿದೆ. ನಿಮಗೆ ಅಕಸ್ಮಾತ್ ಹಾಲು ಒಡೆದಿಲ್ಲ ಅಂದರೆ ಇನ್ನು ಸ್ವಲ್ಪ ಬೇಕಿದ್ದರೂ ಆ್ಯಡ್ ಮಾಡ್ಕೊಳ್ಬೋದು. ನೋಡಿ ಸ್ವಲ್ಪ ಸ್ವಲ್ಪನೇ ಆ್ಯಡ್ ಮಾಡ್ಕೊಳ್ಳಿ. ಕುದೀತಾ ಇದ್ದರೆ ಸ್ವಲ್ಪ ಹಾಕಿದರೆ ಕುದಿಯೋದಕ್ಕೆ ಇಟ್ಕೊಂಡಾಗ ಹಾಗೇ ಉಳ್ ಅದು ಪನ್ನೀರ್ ರೆಡಿ ಆಗುತ್ತೆ. ಇಲ್ಲಾಂದರೆ ಮತ್ತೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ನಾನು ಹಾಗೆ ಒಂದರಿಂದ ಎರಡೇ ಎರಡು ನಿಮಿಷ ಹಾಗೆ ಕುದಿಸ್ಕೊಂಡೆ.
ಇದು ಇವಾಗ ಚೆನ್ನಾಗಿ ಕುದಿ ಬಂದು ಪನ್ನೀರ್ ಆಗಿದೆ. ಇವಾಗ ಇದನ್ನು ಆಫ್ ಮಾಡಿಕೊಂಡು ಇದರಲ್ಲಿರೋ ನೀರನ್ನ ಫಸ್ಟಿಗೆ ಸ್ವಲ್ಪ ತೆಕ್ಕೊಂಡು ಬಿಡ್ತೀನಿ. ಅದಾದಮೇಲೆ ಒಂದು ಕಾಟನ್ ಬಟ್ಟೆ, ಅಂದರೆ ಒಂದು ಕಾಟನ್ ಕರ್ಶಿಫ್ನ ಹಾಕ್ಕೊಂಡಿದ್ದೀನಿ ನಾನು ಒಂದು ಬಟ್ಲಲ್ಲಿ. ಅದಕ್ಕೆ ಆಗಿರೋ ಅಂಥ ಪನ್ನೀರನ್ನ ಹಾಕಿ ಇದನ್ನು ವಾಶ್ ಮಾಡ್ಕೊಳ್ಬೇಕು ನಾವು. ಎರಡರಿಂದ ಮೂರು ಸರಿನಾದರೂ ವಾಶ್ ಮಾಡ್ಕೊಳ್ಳಿ. ಅಂದರೆ ಹಾಕಿರೋ ವಿನಿಗರ್ ಏನಿರುತ್ತೆ ಅದು ಹುಳಿ ಹುಳಿ ಇರುತ್ತಲ್ವ, ಅದೆಲ್ಲ ಹೋಗೋ ರೀತಿ ವಾಶ್ ಮಾಡಬೇಕು. ಹಾಗೆ ಹಾಲು ಹಾಲು ರೀತಿ ವೈಟ್ ವೈಟ್ ಬರುತ್ತಲ್ವ, ಅದು ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡಿ ನೀರು ಕಲರ್ ಚೇಂಜ್ ಆಯಿತು. ಈ ರೀತಿ ಒಂದು ಎರಡು ಸರಿ ವಾಶ್ ಮಾಡಿಕೊಂಡ್ರೆ ಸಾಕು, ತೀರಾ ಜಾಸ್ತಿ ವಾಶ್ ಮಾಡಬೇಕು ಅನ್ನೋಂಗಿಲ್ಲ, ಒಂದೆರಡು ಸರಿ ಈ ರೀತಿ ಎಲ್ಲದೂ ಅಂದರೆ ಎಲ್ಲ ಕ್ರಂಬಲ್ ಕ್ರಂಬಲ್ ರೀತಿಯಾಗಿರುತ್ತಲ್ವ, ಅದು ಸ್ವಲ್ಪ ಇದಾಗಿ ನಮಗೆ ಮೋಲ್ಡ್ ರೀತಿ ಅದು ಶೇಪ್ ಮಾಡ್ಕೊಳ್ಳೋದಕ್ಕೂ ಈಸಿ ಆಗುತ್ತೆ. ಇವಾಗ ಇದು ಸಾಕು ವಾಶ್ ಮಾಡಿರೋದು. ಅದರಲ್ಲಿರೋ ಎಕ್ಸಸ್ ವಾಟರ್ನೆಲ್ಲ ಸ್ಕ್ವೀಸ್ ಮಾಡಿ ತೆಕ್ಕೊಳ್ತಾ ಇದ್ದೀನಿ. ಅದಾದಮೇಲೆ ನಾನು ಒಂದು ಬೌಲ್ನ ಇಟ್ಕೊಂಡು ಅದ್ರ ಮೇಲ್ಗಡೆ ಪನ್ನೀರ್ ಮಾಡೋದೇ ಇದು ಬಾಕ್ಸ್ ಬರುತ್ತೆ, ಇದರಲ್ಲಿಟ್ಟು ಅದ್ರ ಮೇಲೆ ಭಾರವಾಗಿ ಇರೋದನ್ನು ಇಡ್ತಾ ಇದ್ದೀನಿ. ಇದರಲ್ಲೇ ಇಡಬೇಕಾಗಿಲ್ಲ, ನೀವು ಹಾಗೆ ಬೇಕಿದ್ರೂ ಕರ್ಚಿಫಲ್ಲಿ ಕಟ್ಟಿ ಒಂದು ಬಟ್ಟೆನಲ್ಲಿ ಈ ರೀತಿ ಭಾರವಾಗಿ ಇರೋದು ಇಡ್ಬೋದು.
ಪನ್ನೀರ್ ಆಗಿದೆ, ಬಟ್ ಆದರೆ ಅದಕ್ಕೊಂದು ಶೇಪ್ ಕೊಟ್ಕೋಬೇಕಲ್ವ, ಅದಕ್ಕೋಸ್ಕರ ಅದನ್ನು ಆ ರೀತಿ ಕಟ್ಟಿ ಸ್ವಲ್ಪ ಹೊತ್ತು ಇಡೋ ಅಂಥದ್ದು. ಇದರಿಂದ ಅದರಲ್ಲಿರೋ ನೀರು ಎಕ್ಸಸ್ ಆಗಿ ಇರೋವಂಥ ವಾಟರು ಕೂಡ ಸ್ಕ್ವೀಸ್ ಆಗುತ್ತೆ, ಹಾಗೆಯೇ ಅದಕ್ಕೊಂದು ಶೇಪು ಕೂಡ ಬರುತ್ತೆ. ಅದರಲ್ಲಿ ಬಟರ್ ಪನ್ನೀರ್ ಮಸಾಲ ಮಾಡ್ಬೋದು. ಇಲ್ಲಾಂದರೆ ನೀವು ತುರಿದ್ಬಿಟ್ಟು ಬೇಕಿದ್ರು ಈ ರೀತಿ ಜಾಸ್ತಿ ಹೊತ್ತು ಇಡೋ ಅವಶ್ಯಕತೆ ಇಲ್ಲ, ತುರಿದ್ಬಿಟ್ಟು ಹಾಗೆ ಯೂಸ್ ಮಾಡ್ಕೊಳ್ಬೋದು. ನಾನು ಅದೇ ಶೇಪ್ ಬೇಕು ಬಟರ್ ಪನ್ನೀರ್ ಮಸಾಲ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಆ ರೀತಿ ಕಟ್ಟಿ ಇಟ್ಟಿದ್ದೀನಿ ಅದನ್ನು. ಇನ್ನು ಅದು ಪೂರ್ತಿಯಾಗಿ ರೆಡಿಯಾಗಲಿ, ಒನ್ ಅವರ್ ಆದಮೇಲೆ ಸರಿ ಹೋಗುತ್ತೆ. ಒಂದೂವರೆ ಲೀಟ್ರಲ್ಲಿ ಒಂದು ಹಂಡ್ರೆಡ್ ಗ್ರಾಮ್ ಅಪ್ರಾಕ್ಸಿಮೇಟ್, ಅದಕ್ಕಿಂತ ಕಮ್ಮಿನೂ ಬರ್ಬೋದು, ಗೊತ್ತಿಲ್ಲ, ಯಾವತ್ತು ವೆಯ್ಟ್ ಚೆಕ್ ಮಾಡಿಲ್ಲ, ಬಂದಿದ್ದನ್ನು ಯೂಸ್ ಮಾಡ್ತೀನಿ ನೋಡೋಣ. ಆದರೆ ಇವತ್ತು ವೆಯ್ಟು ಕೂಡ ಚೆಕ್ ಮಾಡಿಬಿಟ್ಟು ಮಾಡೋಣ, ಅದನ್ನು ಮಾಡಿ ತೋರಿಸ್ತೀನಿ. ನೀವು ಕೂಡ ಮನೆಯಲ್ಲಿ ಪನ್ನೀರ್ ಬೇಕಿದ್ದರೆ ಟ್ರೈ ಮಾಡಿ. ಹಾಗೆಯೇ ಬಟರ್ ಪನ್ನೀರ್ ಮಸಾಲ ರೆಸಿಪಿ ಶೇರ್ ಮಾಡ್ತೀನಿ, ಅದಾದಮೇಲೆ ಅದರ ರೆಸಿಪಿನೂ ಕೂಡ ಟ್ರೈ ಮಾಡೋರಂತೆ. ಏನೋ ನಮ್ಮ ಕನುಷಿ ಟ್ಯೂಷನ್ಗೆ ಹೋಗೋದಕ್ಕೆ ಅಂತ ಹೇಳಿ ರೆಡಿಯಾಗಿ ಕೂತಿದ್ದಾರೆ ಅಲ್ಲ ಮೇಡಮ್, ರೆಡಿಯಾಗಿ ಕೂತಿರೋದು. ಅವಳು ಹೇರ್ ಸ್ಟೈಲು ನಿನ್ನೆಯಿಂದ ಹಾಕೊಂಡು ಹೋಗೋಕೆ ಶುರು ಮಾಡೋಳೆ. ನಿನ್ನೆ ನಂಗೆ ಆಗ್ತಾ ಇರಲಿಲ್ಲ, ಹಾಗೆ ಮಲಗಿದ್ದೆ, ಅದಕ್ಕೋಸ್ಕರ ಅವಳೇ ಹಾಕೊಂಡಿರೋ ಹೇರ್ ಸ್ಟೈಲು. ಇನ್ನೊಂದ್ಸಿ ಮೇಲೆ ಎತ್ಬಿಡವಾ ಹಿಂಗೆ,
ಏ ಅಮ್ಮ,
ಇರೋ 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 ಚೆನ್ನಾಗಿ ಕಾಣಿಸ್ತೈತೆ, ಸುಮ್ಮನೆ ಇರು ಸುಮ್ಮನೆ ಇರು
ಇಲ್ಲ ಕತ್ತಿದೆ.
ನೋಡು, ಚೆನ್ನಾಗೇ ಐತೆ.
ಛೀ, ಇದು ಮೇಲ್ಗಡೆ ಇದು ಟೈಟ್ ಮಾಡ್ಕೋತೀನಿ
ಅವಳೇ ಹೇರ್ ಸ್ಟೈಲ್ ಮಾಡ್ಕೊಂಡು ಹೋಗೋದು. ಚೀ ಅಮ್ಮ ಡೌ ಮಾಡ್ತಾವಳು ನನ್ನ ಮಗಳು, ಅಮ್ಮ ಅಂತ ಬಡ್ಕತ್ತಿದ್ದಿದ್ದು.
ನೋಡು.
ಇನ್ನೊಂದು ಜರ್ಕಿನ್ ಇತ್ತಲ್ಲ ನೋಡ್ದು.
ಯಾವುದು ಗೊತ್ತಿಲ್ಲ ನಂಗೆ, ಗೊತ್ತಿಲ್ಲ ಎಲ್ಲ ಇತ್ತು ಯಾವ ಕಲರ್, ಕಲರಲ್ಲಿ ಏನಿಲ್ಲ, ಜರ್ಕಿನ್ ಜರ್ಕಿನ್
ಅಮ್ಮೇ, ಗ್ರೀನ್ ಕಲರ್ ಕೊಡು ಇದು. ನಂಗೆ ಗ್ರೀನ್ ಕಲರ್.
ಅದೆಲ್ಲ ಟೀ ಶರ್ಟ್ ಹೋಗೈತೆ ತಗೋ.
ಟೀ ಶರ್ಟ್ ಎಲ್ಗೋಗೈತೆ ಅಲ್ಲೇ ಐತೆ.
ಎಲ್ಲ ಇಲ್ಲ ಅಲ್ಲಿ.
ಅದು ಅವಳ್ದಲ್ಲ, ಸಾನುದು. ಸಾನುಗೂ ಇವಳಿಗೂ ಒಂದೇ ಥರ ಟಿ ಶರ್ಟ್ಗಳು ಕೊಡಿಸ್ಬಿಟ್ಟು ಸಾನು ಟಿ ಶರ್ಟ್ ಹಾಕೊಳ್ಳೋದು, ಅದು ಈ ಈ ಥರ ಕಾಣಿಸುತ್ತೆ. ಒಗ್ದು ಒಗ್ದು ಎಲ್ಲೋ ಈಜೋಗ್ಬಿಟ್ಟೈತೇನೋ ಅನ್ನೋ ಥರ ಅವ್ರ ಅಪ್ಪನಿಗೆ, ಅದಕ್ಕೆ ಹಂಗೆ ಹೇಳೋದು ಅಲ್ವಾ ಸಂತು? ಒಗ್ದು ಒಗ್ದು ಎಲ್ಲೋ ಹಾಳಾಗ್ಬಿಟ್ಟೈತೆ ನನ್ನ ಮಗಳು ಟಿ ಶರ್ಟು ಅಂತ. ಇವಳು ಸಿಕ್ ಸಿಕ್ಕಿದ್ದೇನೆ ಎಲ್ಲ ಅದನ್ನು ಹಾಕೊಳ್ಳೋದು.
ಚಮಕ್ ಚಲೋ
ಏನು ಚಮಕ ಚಲೋ ನೋಡಿ.
ಚಮಕ್ ಚಲೋ ಮಾಡ್ತಾ ಇದ್ದೀನಿ.
ಓ ಡ್ಯಾನ್ಸು ಮೇಡಮ್ ಅವರು ಗಣೇಶ ಕೂರಿಸ್ತಾರೆ, ಅದಕ್ಕೋಸ್ಕರ ಡ್ಯಾನ್ಸ್ ಕಲಿತಾ ಇರೋದು.
ಅಷ್ಟೇ ಅಲ್ಲ, ಇದಕ್ಕೂ ಮಾಡ್ತವ್ರೆ.
ಏನೋ ಗಣೇಶ ಕೂರಿಸ್ತಾ ಇದ್ದಾರೆ ಅಪಾರ್ಟ್ಮೆಂಟಲ್ಲಿ, ಅದಕ್ಕೋಸ್ಕರ ಚಮ್ಮಕ್ ಚಲೋ ಕಲಿತಾರೆ.
ಅದೇ ನಮ್ಮ ಸ್ಕೂಲಲ್ಲಿ ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, Teachers day.
ಮತ್ತು ಇನ್ಯಾವುದು? ಹ್ಞೂ, ಅವ್ರ ಟೀಚರ್ಸ್ ಡೇಗೆ ಹೇಳಿಲ್ವಾ, ವಿಡಿಯೋ ಕಾಲ್ ಬಿಟ್ಬಿಟ್ಟವ್ರೆ ಆದಷ್ಟು.
ಆಮೇಲೆ ಅಲ್ಲೇ ಕೂಡ ನೀನೇ ಬಿಡಿಸಿದ್ದು.
ಇದು ಯಾವುದೋ ಒಂದು ಫಿಲಮಲ್ಲಿ ನೋಡಿದ್ದೀನಿ, ಹಿಂಗೆ ಕೊಂಬುಗಳಿರುತ್ತಲ್ಲ ಹಂಗೆ ಕಾಣಿಸ್ತಾವಳು ನಮ್ಮ ಕನಿಷ್.
ನಡಿ ನಡಿ, ಎಲ್ಲ ಬ್ಯಾಗು.
ಇರಪ್ಪ, ಚೂಚೂರು ಆಗೋದು ಬಂದ.
ಓಕೆ, ಇನ್ನು ಅದು ಪನ್ನೀರ್ ರೆಡಿ ಆಗಲಿ, ಅವಾಗ ಆ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ನಾನು ಬೆಳಗ್ಗೆನೆ ಮನೆ ಎಲ್ಲದನ್ನು ಕ್ಲೀನ್ ಮಾಡಿ ಹೋಗಿದ್ದೆ. ನಮ್ಮ ಕನುಷಿ ಬಂದಮೇಲೆ ಒಂದಷ್ಟು ಇಷ್ಟು ಅಲ್ಲಿ ಇಲ್ಲಿ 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 ಅಲ್ಲಿ ಆಗಿರ್ತವೆ, ಅದೆಲ್ಲ ಸರ್ವೇ ಸಾಮಾನ್ಯ. ಸೋಫಾ ಕವರ್ ಮಾತ್ರ ಇರೋ ಕಡೆ ಯಾವುದೇ ಕಾರಣಕ್ಕೂ ಇರಲ್ಲ. ಅದ್ರ ಬಗ್ಗೆ ನಾವು ತಲೆನೂ ಕೆಡಿಸ್ಕೊತಾ ಇಲ್ಲ, ಬಿಟ್ಟಿದ್ದೀನಿ ರೀ. ನೆಕ್ಸ್ಟು ಸೋಫಾ ಮಾಡ್ಸೋದಿದ್ರೆ ನಮಗೆ ಕವರಲ್ಲಿ ಸೋಫಾ ಮಾಡಿಸ್ಬೇಡಿ ಕಣ್ರಿ. ಹಾಂ ಹಾಂ ಈ ಥರ ಹಾಕೋಕ್ಕಾಗಲ್ಲ ನಂಗೆ, ಅದಕ್ಕೆ ಅದರಲ್ಲೇ ಹೊಲ್ಸ್ಬಿಡ್ಬೇಕು, ಇಲ್ಲ ವೆಲ್ಕ್ರೋ ಹಾಕ್ಸ್ಬಿಡ್ಬೇಕು. ನೋಡೋಣ, ಏನಾದರೂ ಐಡಿಯಾ ಮಾಡಿ ನೆಕ್ಸ್ಟು ಸೋಫಾ ಮಾಡಿಸ್ಕೊಳ್ಳೋದು ನಾವು ಮಾಡಿಸ್ಬೇಕಾದ್ರೆ. ಓಕೆ, ಆ ರೆಸಿಪಿನ ಸ್ವಲ್ಪ ಹೊತ್ಬಿಟ್ಟು ಶೇರ್ ಮಾಡ್ತೀನಿ. ಅದು ಪನ್ನೀರ್ ಆಗಿರೋದನ್ನು ಕೂಡ ಶೇರ್ ಮಾಡ್ತೀನಿ. ಇವಾಗ ಇದು ರೆಡಿಯಾಗಿದೆ. ಅಂದರೆ ನೀವು ಜಾಲರಿ ಬಟ್ಲಲ್ಲಿ ಬೇಕಿದ್ದರೂ ಇಟ್ಕೊಳ್ಬೋದು, ಇಲ್ಲ ಜಸ್ಟ್ ಹಾಗೆ ಕಟ್ಟಿ ಒಂದು ತಟ್ಟೆನಲ್ಲೇ ಇಟ್ಬಿಟ್ಟು ಮೇಲ್ಗಡೆ ಒಂದು ಭಾರವಾಗಿರೋದನ್ನು ಇಟ್ಟರೂ ಕೂಡ ಆ ಪನ್ನೀರ್ ರೆಡಿ ಆಗುತ್ತೆ. ಇವಾಗ ನೋಡಿ, ಅದಕ್ಕೊಂದು ಶೇಪ್ ಬಂದಿದೆ. ನಾವು ಹೇಗೆ ಕಟ್ಟಿಟ್ಟಿರ್ತೀವಿ ಹಾಗೇ ಇರುತ್ತೆ. ಇದನ್ನು ಇವಾಗ ನಾವು ಯಾವ ಶೇಪಲ್ಲಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಅದೇ ಹೇಳ್ದಾಗೆ ನಾನು ಆ ಬಾಕ್ಸೇ ಬೇಕು ಅನ್ನೋದಿಲ್ಲ, ಬಾಕ್ಸ್ ತೋರಿಸ್ದೆ ಅದರಲ್ಲೇ ಮಾಡಬೇಕು ಅನ್ನೋದೇನಿಲ್ಲ. ನೀವು ಮನೆಯಲ್ಲಿ ಹೇಗೆ ಕಂಫರ್ಟಬಲ್ ಆಗುತ್ತೆ ಅದೇ ಥರ ಮಾಡ್ಕೊಳ್ಬೋದು. ಇನ್ನೆಲ್ಲದನ್ನು ಕ್ಯೂಬ್ಸ್ ಕ್ಯೂಬ್ಸ್ ರೀತಿ ಕಟ್ ಮಾಡ್ಕೊಳ್ಳೋಣ ಅಂತ ಫಸ್ಟು ಕಟ್ ಮಾಡಿ ಇಟ್ಕೊಂಡೆ. ನೋಡಿ, ಹೊರಗಡೆ ತಂದರೂ ಹೀಗೆ ಇರುತ್ತಪ್ಪ ಪನ್ನೀರು ಅಲ್ವಾ. ಇನ್ನು ನೆಕ್ಸ್ಟಿಗೆ ಗ್ರೇವಿ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಬಾಣಲಿಗೆ ಎರಡು ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ಅದು ಆಯಿಲ್ನ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಸಾಲ್ಟು, ಒಂದು ಕಾಲು ಸ್ಪೂನಷ್ಟು ಸಾಲ್ಟನ್ನ ಹಾಕ್ಕೊಂಡು, ಹಾಗೆ ಟರ್ಮರಿಕ್ ಪೌಡರ್, ಚಿಲ್ಲಿ ಪೌಡರ್ ಇದಿಷ್ಟನ್ನು ಹಾಕ್ಕೊಂಡು ಮಾಡಿಟ್ಟಿರೋ ಪನ್ನೀರನ್ನ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ತುಂಬ ಜಾಸ್ತಿ ಪನ್ನೀರನ್ನ ಫ್ರೈ ಮಾಡೋದಕ್ಕೆ ಹೋಗಬಾರ್ದು. ಜಾಸ್ತಿ ಫ್ರೈ ಮಾಡೋದ್ರಿಂದ ಅದು ರಬ್ಬರ್ ರಬ್ಬರ್ ರೀತಿ ಆಗಿಬಿಡುತ್ತೆ. ಆದಷ್ಟು ಕಮ್ಮಿ ಫ್ರೈ ಮಾಡ್ಕೊಂಡ್ರೇ ಒಳ್ಳೆಯದು, ತಿನ್ನೋದಕ್ಕಾಗೋದಿಲ್ಲ ಜಾಸ್ತಿ ಫ್ರೈ ಆಗಿಬಿಟ್ರೆ. ಲೈಟಾಗಿ ಫ್ರೈ ಮಾಡಿಕೊಂಡು ಅದನ್ನು ನಾನು ಬೇರೆ ಒಂದು ಸಪ್ರೇಟ್ ಬೌಲ್ನಲ್ಲಿ ಇವಾಗ ಎಲ್ಲದನ್ನು ತೆಗೆದಿಟ್ಕೊಂಡ್ಬಿಡ್ತೀನಿ. ಇಷ್ಟೇ ಇಷ್ಟು ಫ್ರೈ ಆಗಿರೋದು, ತೀರಾ ಕಲರ್ ಚೇಂಜ್ ಮಾಡ್ಕೊಳ್ಳೋದು ಅವಶ್ಯಕತೆ ಏನಿಲ್ಲ. ಇನ್ನು ಅದೇ ಬಾಣಲಿಗೆ ನಾನು ಇದು ಬಟರ್ ಪನ್ನೀರ್ ಮಸಾಲ ಅಲ್ವಾ ತೋರಿಸ್ತಾ ಇರೋದು, ಹಾಗಾಗಿ ಬಟರ್ ಕಂಪಲ್ಸರಿ ಬೇಕಲ್ವ, ಬಟರ್ನ ಹಾಕ್ತಾಯಿದ್ದೀನಿ. ಜೊತೆಗೆ ಒಂದು ಸ್ಪೂನಷ್ಟು ಎಣ್ಣೆನೂ ಹಾಕ್ತಾಯಿದ್ದೀನಿ. ಬರೀ ಬಟರ್ ಹಾಕಿದ್ರೆ ತುಪ್ಪ ಆಗಿಬಿಡುತ್ತೆ, ಅದು ಬಟರ್ ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಅದ್ರ ಜೊತೆಗೆ ಆಯಿಲ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನು ಅದ್ರ ಜೊತೆಗೆ ಎರಡು ಏಲಕ್ಕಿ, ಮೂರು ಲವಂಗ, ಒಂದು ಪೀಸ್ ಚಕ್ಕೆ ಇದಿಷ್ಟನ್ನು ಹಾಕ್ಕೊಂಡು ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕಿ ಲೈಟಾಗಿ ಹಾಗೆ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊತೀನಿ. ಇದ್ರ ಜೊತೆಗೆ ಎರಡು ಬೇ ಲೀಫು, ಹಾಗೆ ಕಟ್ ಮಾಡಿ ಇಟ್ಟಿರುವಂಥ ಈರುಳ್ಳಿ, ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದು ಕಲರ್ ಚೇಂಜ್ ಆಗಿದ ನಂತರ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಂಡು ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಮಸಾಲೆಗೆ ಅಂತೇಳಿ ಸ್ವಲ್ಪ ಅರಶಿನದ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರಕ್ಕೆ ಬೇಕಾದಷ್ಟು ಚಿಲ್ಲಿ ಪೌಡರ್, ಹಾಗೆ ಒಂದು ಸ್ಪೂನಷ್ಟು ಧನಿಯಾ ಪೌಡರ್ ಇದಿಷ್ಟನ್ನು ಕೂಡ ಹಾಕಿ ಲೈಟಾಗಿ ಫ್ರೈ ಮಾಡಬೇಕು. ತೀರಾ ಸೀದೋಗಬಾರ್ದು, ಘಾಟ ಆಗೋ ರೀತಿ ಸ್ವಲ್ಪ ಹಾಗೆ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟಿಗೆ ನಾನು ಮೂರು ಟೊಮೆಟೊನ ರುಬ್ಬಿಟ್ಕೊಂಡಿದ್ದೆ. ಆ ಟೊಮೆಟೊನ ಹಾಕ್ಕೊಂಡು, ಜಸ್ಟ್ ಟೊಮೆಟೊ ಅಷ್ಟೇ ರುಬ್ಬಿರೋದು, ಇನ್ನೇನು ರುಬ್ಬಿಲ್ಲ. ಆ ಟೊಮೆಟೊನ ಹಾಕ್ಕೊಂಡು ಅದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಇವಾಗ ನೋಡಿ, ಇದು ಹಸಿ ವಾಸನೆ ಹೋಗಿ ಅದು ಎಲ್ಲ ಗಟ್ಟಿಯಾಗಿದೆ. ಇದಕ್ಕೆ ನಾನು ಕಾಲು ಬಟ್ಲಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಮೊಸರು ಹಾಕಿದಾಗ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದರೆ ಎಲ್ಲ ಒಡೆದೋದಾಗ ಆಗ್ಬಿಡುತ್ತೆ, ಮೊಸರು ನೀರು ಬಿಟ್ಕೊಂಡಂಗೆ ಆಗುತ್ತೆ, ಚೆನ್ನಾಗಿರೋದಿಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಅದಾದಮೇಲೆ ನಾನು ಒಂದು ಎಂಟರಿಂದ ಹತ್ತು ಗೋಡಂಬಿನ ಸ್ವಲ್ಪ ಹೊತ್ತು ನೀರಲ್ಲಿ ನೆನೆಸ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೆ. ನೀರು ಹಾಕ್ಕೊಂಡು ಅದನ್ನು ಕೂಡ ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಬೇಕು. ಅದು ಗ್ರೇವಿ ಇದು ಕನ್ಸಿಸ್ಟೆನ್ಸಿನ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಅದಾದಮೇಲೆ ಅದೇ ಜಾರನ್ನ ವಾಶ್ ಮಾಡಿ ಅದಕ್ಕೆ ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕಾಗುತ್ತೆ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಬೋದು. ನಾನು ಇದಿಷ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಕುತ್ಕೊತಾ ಇದ್ದೀನಿ. ಆವಾಗವಾಗ ಇದು ಕೈ ಆಡ್ತಾ ಇರಬೇಕು. ಗೋಡಂಬಿ ಅದೆಲ್ಲ ಹಾಕಿರೋದ್ರಿಂದ ಆದಷ್ಟು ಗಟ್ಟಿ ಇರುತ್ತೆ ಗ್ರೇವಿ, ತಳ ಹಿಡಿದ್ಬಿಡುತ್ತೆ. ಇನ್ನು ಅದು ಸ್ವಲ್ಪ ಹೊತ್ತು ಕುದಿಯೋಕ್ಕೆ ಶುರು ಆಗ್ತಿದ್ದಾಗೇ ಫ್ರೈ ಮಾಡಿ ಇಟ್ಕೊಂಡಿದ್ದ ಪನ್ನೀರನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ಕುದಿಸ್ಕೊಳ್ಬೇಕಾಗುತ್ತೆ. ನಿಜ ನೀವು ಹೋಟೆಲ್ನಲ್ಲಿ ತಿನ್ನೋದಕ್ಕಿಂತ ಟೇಸ್ಟ್ ಸಖತ್ತಾಗಿ ಬರುತ್ತೆ. ಮಿಸ್ ಮಾಡ್ದೇ ಟ್ರೈ ಮಾಡಿ, ನೀವೆಲ್ರಿಗೂ ಪಕ್ಕ ಇಷ್ಟ ಆಗುತ್ತೆ. ಕೇಳಿದವರೆಲ್ಲ ಕೇಳದೇ ಇದ್ದವ್ರಿಗೂ ಇಷ್ಟ ಆಗುತ್ತೆ. ಸೊ ಟ್ರೈ ಮಾಡಿ. ಇನ್ನು ಲಾಸ್ಟಿಗೆ ಕಸೂರಿ ಮೇಥಿ ಸ್ವಲ್ಪ ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡಿ. ಇನ್ನು ಲಾಸ್ಟ್ ಫೈನಲಲ್ಲಿ ಕಾಲು ಸ್ಪೂನಷ್ಟು ಗರಂ ಮಸಾಲಾನ ಹಾಕ್ಕೊಂಡ್ರೆ ಪನ್ನೀರ್ ಗ್ರೇವಿ ರೆಡಿ ಆಗುತ್ತೆ. ಇನ್ನು ನನಗೆ ಕನ್ಸಿಸ್ಟೆನ್ಸಿ ಸ್ವಲ್ಪ ತೆಳುವಾಗಿ ಬೇಕು ಅನಿಸ್ತು, ಅದಕ್ಕೋಸ್ಕರ ನಾನು ಮತ್ತು ಇಲ್ಲಿ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದು ನಿಮ್ಮ ಆಪ್ಷನಲ್, ನಿಮಗೆ ಗಟ್ಟಿಯಾಗಿ ಗ್ರೇವಿ ಇದ್ದರೂ ಓಕೆ ಅಂದರೆ ಓಕೆ. ಬಟ್ ಇದು ಗೋಡಂಬಿ ಎಲ್ಲ ಹಾಕಿರೋದ್ರಿಂದ ಮತ್ತೆ ಅದು ಸ್ವಲ್ಪ ಬಿಸಿ ಕಮ್ಮಿ ಆಗ್ತಿದ್ದಂಗೆ ಮತ್ತೆ ಅದು ಸ್ವಲ್ಪ ಥಿಕ್ನೆಸ್ ಬರುತ್ತೆ. ಹಾಗಾಗಿ ಇನ್ನು ಸ್ವಲ್ಪ ವಾಟರ್ನ ಆ್ಯಡ್ ಮಾಡಿಕೊಂಡು ಮತ್ತೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಕುದಿಸ್ಕೊಳ್ತಾ ಇದ್ದೀನಿ. ಇನ್ನು ಲಾಸ್ಟ್ ಫೈನಲಲ್ಲಿ ಇನ್ನೂ ಒಂದು ಹಾಕಬೇಕು, ಮಿಸ್ ಮಾಡೋ ಹಾಗಿಲ್ಲ. ಒಂದು ಸ್ಪೂನಷ್ಟು ಶುಗರ್. ರೆಸ್ಟೋರೆಂಟ್ ಸ್ಟೈಲಲ್ಲಿ ಸ್ವಲ್ಪ ಸ್ವೀಟಾಗಿರುತ್ತೆ. ಸೊ ಹಾಗಾಗಿ ಒಂದು ಸ್ಪೂನಷ್ಟು ಶುಗರ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಆಪ್ಷನಲ್, ನಿಮ್ಗೆ ಇಷ್ಟ ಆದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇನ್ನು ಇದು ರೆಡಿ ಆಯಿತು. ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ, ಮಿಸ್ ಮಾಡಬೇಡಿ. ಚಪಾತಿ ಎಲ್ಲ ಮಾಡಿ ಮುಗಿಸಿದ್ದಾಯಿತು, ಗ್ರೇವಿನೂ ಕೂಡ ರೆಡಿ ಆಗಿದ್ದಾಯಿತು. ನಾನು ಚಪಾತಿನ ಮೋಸ್ಟ್ ಆಫ್ ಆಲ್ ಟೈಮ್ ಎಲ್ಲ ಟೈಮಲ್ಲೂ ಮಾಡಿಟ್ಟಿರ್ತೀನಿ ಮುಂಚೆನೆ. ಅಂದರೆ ಯಾವಾಗಲೇ ತಿಂದ್ರೂ ಇದು ಆರೋಗಿದೆ ಸ್ವಲ್ಪ ನೋಡಿ, ಮುದ್ರಿಟ್ಕೊಳ್ಬೋದು ಚೆನ್ನಾಗಿ. ಎಷ್ಟೊತ್ತೇ ಇಟ್ರೂ ಚಪಾತಿ ಹಾಳಾಗೋದಿಲ್ಲ. ಅದಕ್ಕೋಸ್ಕರ ನಾನು ಫಸ್ಟಿಗೆ ಚಪಾತಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಏನಮ್ಮ ನೀರು, ಸಣ್ಣ ನೀರಂತೆ ಕೊಡುವಂಗೇನೆ. ಅಂದರೆ ಎಷ್ಟೊತ್ತಿದ್ರೂ ಸಾಫ್ಟಾಗಿ ಇರುತ್ತೆ, ರೊಟ್ಟಿ ಥರ ಏನಾಗೋದಿಲ್ಲ, ಗಟ್ಟಿ ಅನ್ಸೋದಿಲ್ಲ. ಅದಕ್ಕೋಸ್ಕರ ನಾನು ಯಾವಾಗಲೂ ಫಸ್ಟಿಗೆ ಚಪಾತಿ ಒತ್ತಿ ಇಟ್ಬಿಟ್ಟು ಲಾಸ್ಟಿಗೆ ಎಲ್ಲದನ್ನು
ಇಟ್ಕೊಬಿಟ್ರೆ ನನ್ನ ಫೋನ್ ಅವನ ಫೋನ್ ಆಗೋದಿಲ್ಲ.
ಇಬ್ರದ್ದು ನಮ್ಮ ಮನೆಯದು ಸಂತು ಹೊಸ ಫೋನ್ ತಗೊಂಡ್ಮೇಲೆ ಕಚ್ಚಾಟ ಆಗ್ಬಿಟ್ಟೈತೆ, ಇದು ನನ್ನ ಫೋನ್ ಇದು ನನ್ನ ಫೋನ್ ಅಂತ.
ಇದು ಪ್ಲೇಟ್ ನಾ ಬೇಡದ ಬಾ.
ನಾನು ನನ್ನ ಹಳೆ ಫೋನ್ ಏನಾದರೂ ಆ ಹಾಳಾದ್ರೆ ಇರಲಿ ಅಂತ ಹೇಳ್ಬಿಟ್ಟು ಸಂತುಗೆ ಇಟ್ಕೊಳ್ಳಿ ಅಂತ ಹೇಳಿದ್ರೆ, ಇಲ್ಲಾಂದ್ರೆ ಸಂತು ಎಕ್ಸ್ಚೇಂಜ್ ಮಾಡಿದ್ರು ತಗೋಬೋದಾಗಿತ್ತು. ನನ್ನ ಹಳೆ ಫೋನ್ ಹಾಳಾದ್ರೆ ನನಗೆ ಬೇಕಾಗುತ್ತೆ, ಮನೆಯಲ್ಲಿ ಯೂಸ್ ಮಾಡಕ್ಕೆ ನಂಗೆ ಓಕೆ ನಡೆಯುತ್ತೆ, ಇಟ್ಕೊಳ್ಳಿ ಅಂತ ಹೇಳಿದ್ರೆ ಇವ್ರದ್ದಾಗ್ಬಿಟ್ಟೈತೆ ಆ ಫೋನು, ನಂದು ನಂದು ಅಂತ ಕಿತ್ತಾಡಕ್ಕೆ ಶುರು ಮಾಡ್ಬಿಟ್ಟವ್ರೆ. ಇವಾಗ ಹಿಟ್ಟು ಕೂಡ ಇನ್ನೂ ಅಷ್ಟಿದೆ ಅಲ್ವಾ, ಬೆಳಗ್ಗೆಗೆ ಸಾನುಗೆ ಕನುಷಿಗೆ ಇಬ್ರಿಗೂ ಚಪಾತಿ ಮತ್ತು ಗ್ರೇವಿನೇ ಹಾಕಿ ಕಳಿಸ್ತೀನಿ. ನನಗೆ ಸಂತುಗೆ ಸ್ವಲ್ಪ ಲೇಟಾಗಿ ಏನಾದರೂ ಮಾಡ್ಕೊತೀನಿ. ಸೊ ಹಾಗಾಗಿ ಹಿಟ್ಟನ್ನ ಹಾಗೆ ಇಟ್ಟಿದ್ದೀನಿ. ಜಾಸ್ತಿ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಸಂತು ಮಧ್ಯದಲ್ಲಿ ಮಸಾಲೆ ಪುರಿ ತಂದ್ಕೊಟ್ರು, ಅದು ತಿಂದ್ಬಿಟ್ವಿ. ಯಾರಿಗೂ ಚಪಾತಿ ತಿನ್ನಬೇಕು ಅನಿಸ್ತಾ ಇಲ್ಲ ಜಾಸ್ತಿಯಾಗಿ, ಎಲ್ರಿಗೂ ಒಂದೊಂದು ಸಾಕು. ಸಂತುಗೆ ಸಂತು ಎರಡು ತಿಂತಾರೆ, ಸೊ ಹಾಗಾಗಿ ಅವ್ರಿಗೆ ಎರಡು ಹಾಕಿದ್ದೀನಿ. ನಮ್ಮೆಲ್ರಿಗೂ ಕೂಡ ಒಂದೊಂದೇ ಹಾಕಿದ್ದೀನಿ. ಇನ್ನು ಉಳ್ದಿರೋ ಹಿಟ್ಟನ್ನ ಬೆಳಗ್ಗೆಗೆ ಅವ್ರಿಗೆ ಬ್ರೇಕ್ಫಾಸ್ಟ್ಗೆ ಪ್ಯಾಕ್ ಮಾಡಿದ್ರೆ ಆಯಿತು ಅಂತ ಹೇಳಿ ಅದನ್ನು ಹಾಗೆ ಎತ್ತಿಕ್ತೀನಿ. ಇನ್ನು ಸಂತು ಬಂದಮೇಲೆ ತಿಂತೀವಿ, ನಮಗೂ ಹೊಟ್ಟೆ ಹಶ್ವಾಗ್ತಾ ಇಲ್ಲ. ನೋಡೋಣ ಸಂತು ಬಂದಮೇಲೆ ತಿಂದು ಟೇಸ್ಟ್ ಹೇಗಿದೆ ಅಂತಲೂ ಕೂಡ ಹೇಳ್ತೀನಿ. ಟೇಸ್ಟ್ ಹೇಗಿದೆ ಅಂತಲ್ಲ, ಟೇಸ್ಟ್ ಚೆನ್ನಾಗೇ ಇರುತ್ತೆ. ಟ್ರೈ ಮಾಡಿ, ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ, ಅದಾದಮೇಲೆ ತೋರಿಸ್ತೀನಿ ಏನು ಹೇಳ್ತಾರೆ ಸಂತು ಅನ್ನೋದನ್ನು. ಇನ್ನೊಂದು ಟೈಮ್ ಯಾವಾಗಾದರೂ ಹೈದ್ರಾಬಾದ್ ಸ್ಟೈಲ್ ಗ್ರೀನ್ ಕಲರಲ್ಲಿ ತೋರಿಸ್ತೀನಿ. ಕನುಷಿಗೆ ಗ್ರೀನ್ ಕಲರ್ ಪನ್ನೀರ್ ಅಂದರೆ ಇಷ್ಟ ಆಗುತ್ತೆ, ಅದೇ ಎಗ್ ಬು ಅದೇ ಪನ್ನೀರ್ ಬುರ್ಜಿ ಮಾಡಿದಾಗ ಕೇಳ್ತಿಲ್ಲ ಅಲ್ವಾ? ಸೊ ಹಾಗಾಗಿ ಅದನ್ನು ಕೂಡ ಮತ್ತೊಮ್ಮೆ ಯಾವಾಗಲಾದರೂ ಶೇರ್ ಮಾಡ್ತೀನಿ. ಸ್ವಲ್ಪ ಲೇಟ್ ಆಗ್ಬೋದು, ಪ್ಲೀಸ್ ಯಾರು ಬೇಜಾರು ಮಾಡ್ಕೊಳ್ಬೇಡಿ. ಎಲ್ಲ ರೆಸಿಪಿನೂ ಕೂಡ ನಾನು ಸಮಾಧಾನವಾಗಿ ತೋರಿಸ್ತೀನಿ, ಮಿಸ್ ಮಾಡೋದಿಲ್ಲ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಕೇಳಿರೋ ರೆಸಿಪಿಗಳನ್ನ ನಾನು ಶೇರ್ ಮಾಡೇ ಮಾಡ್ತೀನಿ. ಸೊ ಸ್ವಲ್ಪ ಟೈಮ್ ತಗೊತೀನಿ, ಬೇಜಾರಾಗಬೇಡಿ. ಸಂತು ಹೆಂಗೈತೆ ಟೇಸ್ಟು ತಿನ್ಬಿಟ್ಟು ಹೇಳಿ. ಕನುಷಿ ನಿಂದು ಫುಲ್ಲು ಪೀಸ್ ಪೀಸ್ ಇರಬೇಕು ಪನ್ನೀರು ಅಂದಲ್ಲ ಬಾ ಐತೆ. ಹ್ಞೂ ಸಿಹಿ ಕಹಿ ಚಂದ್ರು ಆಗ್ಬಿಟ್ಟವ್ರು ಸಂತು ಇವತ್ತು. ಯಾಕೆ ಸೂಪರಾಗೈತಾ?
ಸೂಪರ್ ಆಗಿದೆ.
ಯಾವ ಥರ ಹೋಟ್ಲಲ್ಲಿ ಥರ ಥರ ಆಯಿತಾ?
ಹಾಂ,
ಹೋಟ್ಲಲ್ಲಿ ತಿನ್ನೋ ಥರ ಆಯಿತಾ?
ಹೋಟೆಲ್ ಅವ್ರು ಸ್ವಲ್ಪ
ಹ್ಞೂ
ಅದು ಇದು ಇಲ್ಲದೆ ಇರೋ ಮಸಾಲೆ ಎಲ್ಲ ಹಾಕಿ ಮಡಗಿರ್ತಾರೆ.
ಹ್ಞೂ ಇದು ಮೈಲ್ಡಾಗೈತಾ ಮಸಾಲೆ?
ಚೆನ್ನಾಗಿದೆ ಮನೆ ಥರ.
ಮನೆ ಥರ ಚೆನ್ನಾಗೈತೆ ಅಂತೆ. ಇಲ್ಲಿ ನಮ್ಮ ಕನುಷಿ ಲೇ, ಆ ಲ್ಯಾಪ್ಟಾಪ್ ಥರನೇ ಫೋನು ಕೊಡಬೇಕು ಅನ್ಸ್ಬಿಟ್ಟೈತೆ ನಮಗೆ. ಸಾಕು ಬಾ.
ಮಮ್ಮಿ ಏನಕ್ಕೆ ಬೀಳ್ಸ್ದೆ?
ಪನ್ನೀರ್ ನೀನು ಪೀಸ್ ಪೀಸ್ ಏನು ಬೀಳ್ಸಿದ್ದೀನಿ ಗೇಮಲ್ಲಿ? ನಾಯಿ ಏನು ಬಿದ್ದದು ಹೋಗಿಲ್ಲ, ಎದ್ದು ಬರುತ್ತೆ ಮತ್ತೆ ಕರ್ದ ತಕ್ಷಣ. ಬಾ, ತಲೆ ಕೆಡ್ಸ್ಕೊಬೇಡ.
ಹಾಗೆ ನಿಜ ಮಾಡ್ತಾರೆ
ನಮ್ಮ ಸಾನು ಇಲ್ಲಿ ಓದ್ತಾ ಕೂತವಳೆ. ಓದ್ತಾ ಇದೆಯಾ, ಬರೀತಾ ಇದೀವಾ? ಬರೀತಾ ಇರೋವಳೆ.
ಬರೀತಾವಳೆ.
ಎದ್ಬೇಕನು ನೀನು?
ಹೌದಾ?
ಪನ್ನೀರ್ ಗ್ರೇವಿ ವಿತ್ ಚಪಾತಿ. ಹಾಂ ಬಾ,
ಸ್ಕೂಲ್ಗೆ
ನಾಳೆ ಸ್ಕೂಲ್ಗೆ ಹೋದೆ. ಏಯ್ ಕೂತ್ಕೋ.
ಗ್ರೇವಿ ಮಾತ್ರ ಸಾಲಿಡ್ ಆಗೈತೆ.
ಗ್ರೇವಿ ಮಾತ್ರ
ಹೋಟೆಲ್ ಗ್ರೇವಿಗಿಂತ ಒಂದು ಕೈ ಇದು ಯಾಕೆ ಹಾಕ್ಬಾರ್ದಲ್ಲ.
ಹೆಂಗೈತೆ? ಹಾಂ ಚೆನ್ನಾಗೈತೆ.
ಹ್ಞೂ
ಚೆನ್ನಾಗೈತಾ?
ಮುಖದ ರಿಯಾಕ್ಷನ್
ನಿಮ್ಗೆ ಹೆಂಗೈತೆ ರೀ?
ಸೂಪರ್ ಆಯಿತು ನಿಜವಾಗ್ಲೂ.
ಹಾಂ
ಇಷ್ಟು ದಿನ ಮಾಡ್ತಿದ್ದು ಪನ್ನೀರ್ ಎಲ್ಲಕ್ಕಿಂತನೂ ಸಾಕಾಗಾಯ್ತು ಹೋಟೆಲ್
ಸಖತ್ತಾಗೈತಾ?
ನನಗೆ ಯಾವಾಗಲೂ ಅದಕ್ಕೆ ತಾನೇ ಇರಲಿಲ್ಲ ಟೇಸ್ಟ್. ಯಾವಾಗಲೂ ಪೈನಾಪಲ್ ತಿಂದ್ಬಿಟ್ಟು ತುಡಿಯೆಲ್ಲ ನೋವ್ತೈತು ಇವತ್ತು ಪೈನಾಪಲ್ ತಿಂದಿಲ್ಲ.
ಯಾಕೆ ಪೈನಾಪಲ್ ತಿಂದಿದ್ದ ದಿನನೇ ನಾನು ಪನ್ನೀರ್ ಗ್ರೇವಿ ಮಾಡ್ತಿದ್ದೆ ನಿನಗೆ?
ಹ್ಞೂ ಅವಾಗ ಮಾಡ್ತಾಯಿದ್ದೆ. ಇವಾಗ
ನಮ್ಮ ಸಂತು ಚಪಾತಿನೇ ಖಾಲಿಯಾಗೋಯ್ತು ಅಲ್ವಾ ಸಂತು?
ಸಾಕು.
ಚಪಾತಿನೇ ಖಾಲಿ ಮಾಡಿಬಿಟ್ರು. ಚೆನ್ನಾಗೈತೆ ಟೇಸ್ಟ್ ಮಾತ್ರ. ಊಟ ಮಾಡಿ ಮುಗಿಸಿದ್ದಾಯಿತು. ಊಟ ಮಾಡೋದಕ್ಕೂ ಮುಂಚೆ ಮಾತ್ರ ನನಗೆ ಊಟನೇ ಬೇಡ ಅನಿಸ್ತಾಯಿತ್ತು. ಬಟ್ ಅದು ಗ್ರೇವಿ ತಿಂದ ತಕ್ಷಣ ಹೆಂಗಿತ್ತು ಗೊತ್ತಾ, ಇನ್ನೂ ಸ್ವಲ್ಪ ತಿನ್ನೋಣ ಇನ್ನೂ ಸ್ವಲ್ಪ ತಿನ್ನೋಣ ಅಷ್ಟು ಚೆನ್ನಾಗಿತ್ತು.
ಆದರೆ ಖಾಲಿ ಬೋಂಡ
ಖಾಲಿ ಬೋಂಡ ಅಂದರೆ ಚಪಾತಿ ಖಾಲಿ ಆಗಿತ್ತು. ಚಪಾತಿ ಜಾಸ್ತಿ ಲಟ್ಸ್ಕೊಳ್ಳಿಲ್ಲ, ತಿನ್ನೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಆದರೆ ಇನ್ನೂ ಚಪಾತಿ ಇದ್ದಿದ್ರೆ ತಿನ್ಬೋದು ಅಂತ ಅನಿಸ್ತಿತ್ತು ಮಾತ್ರ. ಅಷ್ಟು ಟೇಸ್ಟ್ ಚೆನ್ನಾಗಿತ್ತು ಗ್ರೇವಿದು. ನಾಳೆ ಬೆಳಗ್ಗೆ ಅದೇ ಇವರಿಗೆ ಲಟ್ಸ್ಕೊಡ್ತೀನಿ ನಾನು. ಎಷ್ಟಿಷ್ಟ ಆಗೈತೆ ಅಂದರೆ ಚೇ ಇನ್ನು ಸ್ವಲ್ಪ ಚಪಾತಿ ಮಾಡಬೇಕಿತ್ತಲ್ಲ ಅನ್ನೋಷ್ಟು ಇಷ್ಟ ಆಯಿತು. ಓಕೆ, ನೀವು ಕೂಡ ಟ್ರೈ ಮಾಡಿ, ನಿಮಗೂ ಹಾಗೆ ಇಷ್ಟ ಆಗುತ್ತೆ ಟೇಸ್ಟು. ಮನೆಯಲ್ಲಿ ಹಾ ಅದೇ ಪನ್ನೀರ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ, ಸುಮ್ಮನೆ ಇರಲಲ್ಲ. ಅದೇ ಈಗ ನೀವು ಅಷ್ಟು ಪನ್ನೀರ್ ಹೊರಗೆಯಿಂದ ತರ್ತೀನಿ ಅಂದರೆ ನೂರೈವತ್ತರಿಂದ ಇನ್ನೂರು ಆಗ್ಬೋದೇನೋ. ಮನೆಯಲ್ಲೇ ಮಾಡಿಕೊಂಡ್ರೆ ಒಂದೂವರೆ ಲೀಟ್ರ್ ಹಾಲು ಅಷ್ಟೇ. ಮನೆಯಲ್ಲೇ ಟ್ರೈ ಮಾಡಿ, ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಮನೆಯಲ್ಲಿ ಮಾಡಿದ ಪನ್ನೀರ್ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ ಹೊರಗಡೆಯಿಂದ ತಂದಿದ್ದಕ್ಕಿಂತ. ಅಂದರೆ ಫ್ಯಾಟೆಲ್ಲ ತೆಗೆದು ಮಾಡಿರ್ತಾರೆ ಪನ್ನೀರ್ ಹೊರಗಡೆ, ಆದಷ್ಟು ಮನೆಯಲ್ಲಿ ಮಾಡ್ಕೊಂಡಿದ್ದು ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಓಕೆ, ಇನ್ನು ಇವತ್ತಿನ ವೀಡಿಯೋನೂ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎರಡು ದಿನದ ವೀಡಿಯೋ ಆಗಿತ್ತು, ರೆಸಿಪಿಗೋಸ್ಕರ ಎರಡು ದಿನ ವೀಡಿಯೋ ಮಾಡಿದಾಗ ಆಯಿತು ನಾನು ಅಂತ ಹೇಳ್ಬೋದು. ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಈ ವಿಡಿಯೋನ. ಓಕೆ, ಇನ್ನು ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ
So much.
thank you so much. Time already ಹನ್ನೊಂದು ಕಾಲಾಗಿದೆ, ಇನ್ನೂ ಎಚ್ಚರ ಆಗಿದ್ದೀನಿ. Okay, bye.